ಏನು ಕಮೆಂಟ್ ಮಾಡಕ್ ಆಗಲ್ಲ, ಅದನ್ನ ಗೌರವಿಸ್ಬೇಕು, ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಹೀಗಾಗಿ ಅದ್ರ ಬಗ್ಗೆ ನಾನೇನ್ ಮಾತಾಡಕ್ ಇಷ್ಟಪಡಂಗಿಲ್ಲ. ಇವರೆಲ್ಲ ಸಿದ್ದರಾಮಯ್ಯರ ಬಗ್ಗೆ ಮಾತಾಡ್ತಾರಲ್ಲ, ಅವಾಗ ನಮಗ್ ನೋವಾಗತ್ತ. ಇವರೆಲ್ಲ ದೊಡ್ಡ ದೊಡ್ಡ ಕಳ್ಳತನ ಮಾಡಿ ಜೈಲಿಗೆ ಹೋಗಿ ಬಂದಂತವ್ರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡೋದನ್ನ ಮೊದಲು ನಿಲ್ಲಿಸ್ಬೇಕಂತ ನಾವ್ ವಿನಂತಿ ಮಾಡ್ಕೊಂತೀವಿ.
ಸರಿ, ಯತ್ನಾಳ್ ಅವ್ರು ಹೇಳ್ತಾ ವಿಜೇಂದ್ರ ಅವರು ಸಿಎಂ ಓದಕ್ಕೆ ದುಡ್ಡು ಕೂಡಿಟ್ಟಿದ್ದಾರೆ ಅಂತ.
ಸರಿ, ಹಿಂದಿನ ಸರ್ಕಾರದೊಳಗುನು ಬೊಮ್ಮಾಯರಾಗ್ಬೇಕಾತಂದ್ರ ಕನಿಷ್ಠ 1,000-2,000 ಕೋಟಿ ವ್ಯವಹಾರ ಆದ ಮೇಲೆ ಮುಖ್ಯಮಂತ್ರಿ ಆಗ್ಯಾರಂತ ಹಿಂದಿನೂ ಹೇಳಿದ್ರು. ಬಿಜೆಪಿ ಸರ್ಕಾರದಾಗ ಎಂದೂ ಜನರಿಂದ ಆಯ್ಕೆ ಆದಂತ ಸರ್ಕಾರ ಎಂದೂ ಮಾಡಿಲ್ಲ. ಹಿಂದೆ ನಾವು ಇಂಡಿಪೆಂಡೆಂಟ್, ನಾನು ಗೆದ್ದಿದ್ದೆ, ನಾವು 5 ಮಂದಿ ಹೋಗಿ ಸರ್ಕಾರ ಮಾಡಿದ್ವಿ, ನಮ್ಮನ್ನ ಅನರ್ಹ ಮಾಡಿದ್ರು. ಅದಾದ್ಮೇಲೆ ಆಪರೇಷನ್ ಕಮಲ ಮಾಡಿ ಮತ್ತೆ ಸರ್ಕಾರ ಮಾಡಿದ್ರು. ಸರ್ಕಾರ ಮಾಡಿ ಅವ್ಯವಹಾರ ಏನ್ ಮಾಡ್ಬೇಕಾಗೈತಿ ಎಲ್ಲಾ ಮಾಡಿ ಈಗ ಮನೆಗ್ ಕಳಿಸ್ಯಾರ ಈ ರಾಜ್ಯದ ಜನರು. ಇನ್ನೂ ಸಮಾಧಾನ ಕುಂದ್ರಂತ ಅವಶ್ಯಕ ಆಗ್ತಾ ಇಲ್ಲ ಅವ್ರಿಗೆ. ಸುಮ್ಮನೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಇಲ್ಲ ಇಲ್ಲ ಸಲ್ಲದ ಆರೋಪವನ್ನು ಮಾಡುವಂತ ಕೆಲಸ. ಮೂಡಾದ ಬಗ್ಗೆ ಮಾತಾಡ್ತಾರೆ, ಮೂಡಾದ ಬಗ್ಗೆ ಮೂಡ ಅವ್ರ ಹಂಚಿಕೆ ಆದ ಮುಖ್ಯಮಂತ್ರಿಗಳೇ ಇದ್ದಿದ್ದಿಲ್ಲ, ಅಧಿಕಾರದಾಗ ಇದ್ದಿದ್ದಿಲ್ಲ, ಅವ್ರ ಕಡಿತಕ್ಕೂ ಸೈನ್ ಮಾಡಿಲ್ಲ. ಕೋರ್ಟ್ ಹೇಳಿದೆ, ಕೋರ್ಟ್ ಹೇಳಿದಕ್ಕೆ ನಾವು ಗೌರವಿಸ್ತೀವಿ, ಅದಕ್ಕೆ ತನಿಖೆ ಆಗ್ಲಿ, ತನಿಖೆ ಆದ್ಮೇಲೆ ಏನ್ ಶಿಕ್ಷೆ ಆಗತ್ರು ನಾವು ಕೋರ್ಟ್ ಅನ್ನ ಗೌರವಿಸೋದು ನಮ್ ಕರ್ತವ್ಯ, ನಮ್ ಧರ್ಮ.
ಅಂದ್ರೆ ಶಾಸಕರ ಖರೀದಿ ಅಂತ ಸರ್ ಮತ್ತೆ.
ನಿಶ್ಚಿತವಾಗಲೂ ಯಾವ ಹಿಂದೆ ಖರೀದಿ ಆಗಿದ್ರೆ ಈಗ 136 ಶಾಸಕರೊಳಗೆ ಯಾರು ಖರೀದಿ ಆಗಂತ ಪ್ರಶ್ನೆ ಇಲ್ಲ, ಖರೀದಿ ಆಗೋದು ಇಲ್ಲ. ಅದನ್ನ ಕನಸು ಕಾಣೋದು ಮಾತ್ರ ಬಿಜೆಪಿ ಅವರು. ಸರ್ಕಾರನಾಗಲ್ಲ, ನಮ್ಮ ಸರ್ಕಾರ ಕೆಡವಕ್ಕಾಗಲ್ಲ. ಸಿದ್ದರಾಮಯ್ಯನವರು ಗಟ್ಟಿಯಾಗಿರ್ತಾರ. 136 ಮಂದಿ ಸಚಿವರು, ಇದು ಶಾಸಕ 136 ಶಾಸಕರು ಮತ್ತು ಸಚಿವರು ಮತ್ತು ಹೈಕಮಾಂಡ್ ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗಿದೆ. ಸಿದ್ದರಾಮಯ್ಯವರ ಆಡಳಿತದಿಂದ ಇಡೀ ರಾಜ್ಯದ ಬಡವರಿಗೆ, ಸಾಮಾನ್ಯ ಜನರಿಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಸಿದ್ದರಾಮಯ್ಯವರು ಟಾರ್ಗೆಟ್ ಮಾಡಿ ರಾಜಕಾರಣ ಮಾಡ್ತಾ ಇದ್ರೆ ಇದಕ್ಕೆ ರಾಜಕೀಯವಾಗಿ ಉತ್ತರವನ್ನು ಕೊಡ್ತೀವಿ.
ಈಗ ಯತ್ನಾಳ್ ಅವರು
ನಮಗದ್ರ ಅವಶ್ಯಕತೆ ಇಲ್ಲ. ಯತ್ನಾಳ್ ಅವರೇ, ದಯಮಾಡಿ ನಾ ಕಾಂಗ್ರೆಸ್ಸಿಗೆ ದುಡ್ಡು ಖರ್ಚು ಮಾಡಿ ಶಾಸಕರನ್ನ ಖರೀದಿ ಮಾಡಂತ ಅವಶ್ಯಕತೆ ಕಾಂಗ್ರೆಸ್ಸಿಗಿಲ್ಲ. ಏನಾದ್ರೂ ಇದ್ರೆ ಸಿದ್ದರಾಮಯ್ಯನವ್ರಿಗೆ ಅಂತ ಅವಶ್ಯಕತೆ ಇಲ್ಲ. ಏನಾದ್ರೂ ಇದ್ರೆ ಅದು ಬಿಜೆಪಿ ಅವರಿಗೆ, ಯತ್ನಾಳ್ ಅವರಿಗೆ ಇರ್ಬೋದು, ನಮಗಂತೂ ಇಲ್ಲ.
ವಿಜೇಂದ್ರ ಅವರು ಸಿಎಂ ಓದಕ್ಕೆ ದುಡ್ಡು ಕೂಡಿಟ್ಟಿದ್ದಾರೆ ಅಂತ.
ಸರಿ, ಹಿಂದಿನ ಸರ್ಕಾರದೊಳಗುನು ಬೊಮ್ಮಾಯರಾಗ್ಬೇಕಾತಂದ್ರ ಕನಿಷ್ಠ 1,000-2,000 ಕೋಟಿ ವ್ಯವಹಾರ ಆದ ಮೇಲೆ ಮುಖ್ಯಮಂತ್ರಿ ಆಗ್ಯಾರಂತ ಹಿಂದಿನೂ ಹೇಳಿದ್ರು. ಬಿಜೆಪಿ ಸರ್ಕಾರದಾಗ ಎಂದೂ ಜನರಿಂದ ಆಯ್ಕೆ ಆದಂತ ಸರ್ಕಾರ ಎಂದೂ ಮಾಡಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.